ಬೇಕೇ ಬೇಕು.
ಬೀಜ ಬೇಕು.
ಬೇಕೇ ಬೇಕು.
ಗೊಬ್ಬರ ಬೇಕು.
बोलो भारत माता की बोलो ಕರ್ನಾಟಕ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ,
ಜೈ. ಜೈ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಸನ್ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮುಂಗಾರು ಮಳೆ ಪ್ರಾರಂಬವಾಗಿದ್ದು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಕೃಷಿ ಇಲಾಖೆ ಮುಖಾಂತರ ಶೀಘ್ರವೇ ಸಿಗಬೇಕು. ಆಗ್ರೋ ಕೇಂದ್ರದಲ್ಲಿ ರೈತರಿಗೆ ಗೊಬ್ಬರ ಖರೀದಿಸುವ ಹೋದರೆ ಗೊಬ್ಬರ ಲಿಂಕ್ ಗೊಬ್ಬರವನ್ನು ಕೊಡುತ್ತಾರೆ. ಇದು ರೈತರಿಗೆ ಹೊರೆಯಾಗುತ್ತದೆ. ಅಂದರೆ DAP ಗೊಬ್ಬರ ಜೊತೆಗೆ ಒಂದು ಯಾವ್ದಾರ ಒಂದು ಲಿಂಕ್ ಗೊಬ್ಬರವನ್ನು ಕೊಡ್ತಾರೆ. ಆಗ್ರೋ ಕೇಂದ್ರಗಳಲ್ಲಿ ರೈತರಿಗೆ ಗೊಬ್ಬರವನ್ನು ಖರೀದಿಸಲು ಹೋದರೆ ಗೊಬ್ಬರವನ್ನು ಲಿಂಕ್
ಆದಾಗ್ಯವು ಕೃಷಿ ಇಲಾಖೆಯಲ್ಲಿ ಕೇಳಿ ಇನ್ನೂ ಒಂದಿಷ್ಟು ಬೀಜ ಬಂದಿಲ್ಲ, ಗೊಬ್ಬರ ಬಂದಿಲ್ಲ ಅಂತಾರೆ. ಎಲ್ಲ ಬೀಜ ನಾವೆಲ್ಲ ಬಿತ್ತಿದ 80% ಆದ ನಂತರ ಕೃಷಿ ಇಲಾಖೆಯಲ್ಲಿ ಬೀಜ ಬರ್ತದೆ. ಹಾಗಾಗಿ ದಯವಿಟ್ಟು ಈಗ ನಾವು ಮುಂಜಾಗ್ರತವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಂಡಿಷ್ಟೇ, ಶೀಘ್ರವಾಗಿ ನಮಗೆ ಬೀಜ ಗೊಬ್ಬರ ತರಿಸಿಕೊಟ್ರೆ ನಾವು ಶೀಘ್ರ ಕಾಲಕ್ಕೆ ಅನುಗುಣವಾಗಿ ನಾವು ಬಿತ್ತನೆ ಮಾಡ್ತೇವೆ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ಕೊಳ್ತಾ ನಮ್ಮೊಂದೆರಡು ಮಾತು ಮುಗಿಸ್ತೀನಿ.